ನಮಸ್ಕಾರ, COFFEE AYTAA ಸ್ನೇಹಿತರೆ? ನಮ್ಮ ಯುವ ನಾಯಕ Rahul Gandhi ಅವರು ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಈ ಪ್ರವಾಸದಲ್ಲಿ ಅವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಹೇಳಿದರು, ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಅವರ ಧರ್ಮವನ್ನು ಅವ್ರಿಗೆ ಪಾಲಿಸೋದು ಬಹಳ ಕಷ್ಟ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಯಾರಿಗೂ ಕೂಡ ಇಲ್ಲಿ ಓಪನ್ ಆಗಿ, ಅಂದ್ರೆ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲದೆ ನಾನು ಇಂಥ ಧರ್ಮದವನು ಅಂತೇಳಿ ಹೇಳ್ಕೊಂಡು ಅವರ ಆಚರಣೆಗಳನ್ನು ಮಾಡಲಿಕ್ಕೆ ಬಹಳ ವಿಘ್ನಗಳು ನಡೀತಾ ಇದೆ, ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅಂತ ಹೇಳ್ಕೊಂಡು ಹೇಳಿದರು. ಅಂದ್ರೆ ಅವ್ರು ಮುಖ್ಯವಾಗಿ ಹೇಳಿರೋದು ಮುಸಲ್ಮಾನರು, ಅಂದ್ರೆ ಅಲ್ಪಸಂಖ್ಯಾತರು ಅಂದ್ರೆ ಅವ್ರ ಲೆಕ್ಕದಲ್ಲಿ ಬೇರೆ ಯಾರಲ್ಲ, ಮುಸಲ್ಮಾನರು ಮಾತ್ರ ಆಗಿರ್ತಾರೆ. ಅಂದರೆ ಈ ಸಿಖ್ ಜನಾಂಗನೂ ಅಲ್ಪಸಂಖ್ಯಾತರಲ್ಲೇ ಬರ್ತಾರೆ, ಜೈನ ಸಮುದಾಯ ಕೂಡ ಬರ್ತದೆ, ಬೌದ್ಧರು ಕೂಡ ಬರ್ತಾರೆ. ಅವ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಇವರೊಂದು ವೋಟ್ ಬ್ಯಾಂಕನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ಮಾತಾಡೋದು ಯಾವಾಗಲೂ. ಸೊ ಅವರ ವೋಟ್ ಬ್ಯಾಂಕ್, ಮುಖ್ಯವಾದ ವೋಟ್ ಬ್ಯಾಂಕ್ ಮುಸಲ್ಮಾನರು. ಸೊ ಅವ್ರನ್ನ ನೆನಪಿಟ್ಕೊಂಡು ಅವರ ಅವ್ರ ಪರವಾಗಿ ಈ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಹೇಳಿಕೆ ಎಷ್ಟು ಬಾಲಿಶ ಅಂತ ಹೇಳಿದ್ರೆ, ನಿಮ್ಗೆ ಏನಾದರೂ ಅನ್ನಿಸ್ತದ ಭಾರತದಲ್ಲಿ ಈ ರೀತಿಯ ಸಮಸ್ಯೆ ಇದೆ ಅನ್ಸ್ ಅಂತೇಳಿ ನಿಮ್ಗೆ ಏನಾದ್ರು ಅನಿಸ್ತದ? ಯಾಕಂದ್ರೆ ಎಲ್ಲರೂ ಅವರವರ ಧರ್ಮವನ್ನು ಅವ್ರು ಪಾಲನೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆಯಲ್ಲಿ ಎಲ್ಲಿಯೂ ಪ್ರಾಬ್ಲಮ್ ಇಲ್ಲ. ಇರ್ಬೋದು, ಕೆಲವು ಕಡೆ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತದೆ. ಸುಮ್ಮನೆ ಅಲ್ಲ, ಇವರು ಕೂಡ ಸುಮ್ಮನೆ ಇರೋಲ್ಲ, ಏನೋ ಒಂದು ಪ್ರಚೋದನೆ ಕೊಟ್ಟಾಗ ಸಮಸ್ಯೆಗಳಾಗಿದೆ ಹೊರತು ಇಲ್ಲಾಂದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದರೂ ಒಬ್ಬ ಮುಖಂಡನಾಗಿ ಒಂದು ದೇಶವನ್ನು ರೆಪ್ರೆಸೆಂಟ್ ಮಾಡ್ತಾ ಇರುವಾಗ ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಡೋದಿದೆಯಲ್ಲ, ಖಂಡಿತವಾಗಿಯೂ ತಪ್ಪು. ಅವ್ರು ಏನು ಹೇಳಿದ್ರು ಅಂದರೆ, ಇನ್ನೊಂದು ಸಿಖ್ರ ಬಗ್ಗೆ ಮಾತಾಡ್ತಾ ಹೇಳಿದರು, ಸಿಖ್ ಸಮುದಾಯದವರು ಈಗ ಪೇಟ ಕಟ್ಕೊಳ್ಳೋಕೆ ಕೂಡ ಯೋಚನೆ ಮಾಡಬೇಕಾಗಿ ಬಂದಿದೆ, ಯಾಕಂದ್ರೆ ಅವ್ರ ಮೇಲೆ ಹಲ್ಲೆ ಆಗೋ ಸಾಧ್ಯತೆಗಳಿದೆ ಅಂತೇಳಿ ಹೇಳಿದರು. ಇದು ಅವರ ಮುಖ್ಯ ದೃಷ್ಟಿ ಏನಂತ ಹೇಳಿದ್ರೆ, ಹರಿಯಾಣದಲ್ಲಿ ಚುನಾವಣೆ ನಡೀತಾ ಇದೆ, ಬಹುಶಃ ಅಲ್ಲಿ ಏನಾದ್ರು ನಮಗೆ ಬೆನಿಫಿಟ್ ಸಿಗುತ್ತಾ ನೋಡೋಣ ಅನ್ನುವ ಅಂತ ಹೇಳ್ಕೊಂಡು ಹೇಳಿರೋ ಸಾಧ್ಯತೆಗಳು ಕೂಡ ಇದೆ. ಆಗ ಈ ಇವ್ರು ಕೊಟ್ಟಿರುವಂಥ ಈ ಹೇಳಿಕೆಗೆ ಬಿ ಜೆ ಪಿ ತುಂಬ ಕಟುವಾಗಿ ಅವರ ಹೇಳಿಕೆಯನ್ನು ಖಂಡಿಸಿದೆ. ಅದೇ ರೀತಿಯಲ್ಲಿ ಅವರಿಗೆ ಈ ಹಿಂದೆ ನಡೆದಂತಹ, ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ನಡೆದಾಗ ದೆಹಲಿಯಲ್ಲಿ ನಡೆದಂತಹ ಗಲಭೆಗಳ ಬಗ್ಗೆ ನೆನಪಿಸಿದ್ದಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರಕ್ಕಿಂತ ಜಾಸ್ತಿ ಜನ ಸಿಖ್ ಸಮುದಾಯದವರನ್ನ ಮಾರಣ ಹೋಮ ಮಾಡಲಾಯಿತು. ಅದನ್ನ ಮಾಡಿಸಿದ ಬೇರೆ ಯಾರು, ಕಾಂಗ್ರೆಸ್ನವರೇ. ಆ ಸಂದರ್ಭದಲ್ಲಿ ದೇಶದ ಪ್ರಧಾನಿ ಆಗಿದ್ದವರು ಬೇರೆ ಇನ್ಯಾರು ಅಲ್ಲ, ಇದೇ Rahul Gandhi ಅವರ ತಂದೆ ರಾಜೀವ್ ಗಾಂಧಿ ಅವರು. ಅದು ಆ ಗಲಭೆಯ ಮುಖ್ಯ ಸೂತ್ರಧಾರ ಜಗದೀಶ್ ಟೈಟ್ಲರ್, ಆತ ಕೂಡ ಈ ಗಾಂಧಿ ಕುಟುಂಬಕ್ಕೆ ತುಂಬ ಆತ್ಮೀಯ. ಸೊ ಅವರು ಅವರ ನೇತೃತ್ವದಲ್ಲಿ ಎಲ್ಲ ಗಲಭೆಗಳು ನಡೆದಿದೆ. ಹಲವಾರು ಜನ, ಸಾವಿರಾರು ಜನ ಸಿಖ್ಖರು ತಮ್ಮ ಮನೆ ಮಠ ಎಲ್ಲವನ್ನೂ ತೊರೆದು ಅಲ್ಲಿ ದೆಹಲಿಯಿಂದ ಹೊರಗಡೆ ಓಡಿ ಹೋಗ್ಬಿಟ್ರು. ಇದಕ್ಕೆ ಜವಾಬ್ದಾರರು ಯಾರು ಗೊತ್ತಿಲ್ಲ. ಅದರ ಅದ್ರ ಬಗ್ಗೆ ಎಲ್ಲಿಯೂ ಕೂಡ ನಮ್ಮ Rahul Gandhi ಆ್ಯಂಡ್ ಟೀಮ್ ಇದೆಯಲ್ಲ, ಅವ್ರು ಮಾತಾಡ್ಲಿಕ್ಕೆ ಹೋಗಲ್ಲ. ಅಂದ್ರೆ ಒಟ್ಟಾರೆ ಮೇಲೆ ಇವ್ರು ಏನೋ ಒಂದು ಹೇಳಬೇಕು, ಹಾಗಾಗಿ ಈ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವರ ಮುಖ್ಯ ಎಜೆಂಡಾ ಬೇರೆ ಏನೇನೋ ಅಲ್ಲ, ದೇಶವನ್ನ ಒಡೆಯೋದು ಈ ಇಂಡಿ ಬ್ಲಾಕ್ನವರ ಮುಖ್ಯವಾದ ಉದ್ದೇಶವೇ ಅದೇ ಅನಿಸ್ತದೆ. ಯಾಕಂದ್ರೆ ಅವ್ರು ಕೊಡುವಂಥ ಎಲ್ಲ ಹೇಳಿಕೆಗಳು ಅಷ್ಟೇ, ನಾನೊಂದು ಪಾರ್ಟಿ ಪರವಾಗಿ ಮಾತಾಡ್ತಾ ಇಲ್ಲ, ಆದ್ರೆ ಅವ್ರು ಕೊಡುವ ಹೇಳಿಕೆಗಳಿದೆಯಲ್ಲ ಅದೆಲ್ಲದೂ ಹೆಚ್ಚು ಕಡಿಮೆ ಇದೇ ಥರ ಇರ್ತದೆ. ಮೊದಲು ಚುನಾವಣೆ ಸಂದರ್ಭದಲ್ಲಿ ಕೂಡ ಅಷ್ಟೇ ಹಿಂದೂಗಳನ್ನ ಡಿವೈಡ್ ಮಾಡಬೇಕಂತ ತುಂಬ ಪ್ರಯತ್ನ ಪಟ್ಟರು. ಯಾಕಂದ್ರೆ ಹಿಂದೂಗಳು ಸಾಮಾನ್ಯವಾಗಿ ಬಿ ಜೆ ಪಿ ಕಡೆ ವಾಲ್ತಾರೆ, ಅವ್ರಿಗೆ ವೋಟ್ ಹಾಕ್ತಾರೆ ಅನ್ನೋದು ಪರ್ಸೆಂಟೇಜ್, ಎಲ್ಲರೂ ಅಲ್ಲ ಬಿಡಿ, ಪರ್ಸೆಂಟೇಜ್ ಆಫ್ ವೋಟರ್ಸ್ ಆ ಕಡೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಅವ್ರಿಗೆ ಎಳಿಬೇಕಿತ್ತು. ಅದಕ್ಕಾಗಿ ಜಾತಿ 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 ಅಂತ ತಗೊಂಡು ಜಾತಿ ಮಧ್ಯದಲ್ಲಿ ವಿಷ ಬೀಜ ಬಿತ್ತು ಅಂತ ಪ್ರಯತ್ನ ಪಟ್ಟರು. ಹಾಗಾಗಿ ಅದ್ರಲ್ಲಿ ಸಕ್ಸಸ್ ಕೂಡ ಆದರು. ಸೊ ಈ ಸಕ್ಸಸ್ ಅನ್ನೋದಿದೆಯಲ್ಲ, ಅದರ ರುಚಿ ಒಮ್ಮೆ ಸಿಕ್ತು ಅಂತ ಹೇಳಿದ್ರೆ ಅದನ್ನೇ ಉಪಯೋಗಿಸ್ಕೊಂಡು, ಓಕೆ ನಂಗೆ ಈ ಮಾತಾಡಿದ್ದಕ್ಕೆ ನಂಗೆ ಸಕ್ಸಸ್ ಸಿಕ್ಕಿದೆ, ಹಾಗಾಗಿ ಮುಂದೆ ಇನ್ನೊಂದು ಸ್ವಲ್ಪ ಮುಂದುವರೆದು ಬೇರೆ ರೀತಿಯಲ್ಲಿ ಮಾತಾಡ್ತೇನೆ ಅಂತ ಹೇಳ್ಕೊಂಡು ಇನ್ನೊಂದು ರೀತಿಯ ಮಾತನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ Rahul Gandhi ಅಟ್ಲೀಸ್ಟ್ ಮಾತಾಡೋಕ್ಕಿಂತ ಮೊದಲು ಯೋಚನೆ ಮಾಡಿ ಮಾತಾಡೋದು ಒಳ್ಳೇದು. ಇನ್ನೊಂದು ಏನಂತಂದ್ರೆ Rahul Gandhi ಅವ್ರು ಯಾವಾಗಲೂ ಅಷ್ಟೇ ಮಾತಾಡುವಾಗ ಅದಕ್ಕೆ ಯಾವುದೇ ರೀತಿಯ ಪುರಾವೆಗಳನ್ನು ಇಟ್ಕೊಳ್ಳಲ್ಲ, ಅವರು ಸುಮ್ಮನೆ ಹೇಳ್ತಾರೆ ಅಷ್ಟೇ, ಜನರಲ್ ಆಗಿ ಮಾತಾಡ್ಕೊಂಡು ಹೋಗ್ತಾರೆ. ಆದರೆ ಜನರಲ್ ಆಗಿ ಮಾತಾಡುವ ವ್ಯಕ್ತಿ ಕೂಡ ಅದೇ ಥರ ಇರಬೇಕು. ನಾನು ನಾನು ನೀವು ಮಾತಾಡೋದಾದ್ರೆ ತೊಂದರೆ ಇಲ್ಲ, ಅದು ನಡೀತದೆ. ಆದರೆ ಇವರು ಹಾಗಲ್ಲ. ಇಲ್ಲಿ ವಿರೋಧ ಪಕ್ಷದ ನಾಯಕ ಅವರು, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಒಂದು ನಮ್ಮ ದೇಶದಲ್ಲಿರುವಂಥ ಒಂದು ಹಳೆಯ ಪ ಪಕ್ಷದ ನಾಯಕ ಕೂಡ ಹೌದು. ಹಾಗಾಗಿ ಇವರು ಮಾತಾಡುವಾಗ ತಮ್ಮ ನಾಲಿಗೆ ಮೇಲೆ ಸ್ವಲ್ಪ ಹಿಡಿತ ಇಟ್ಕೋಬೇಕು. ಎಲ್ಲದನ್ನು ನಾವು ವೋಟ್ ಬ್ಯಾಂಕ್ ಯೋಚನೆ ಮಾಡಿಕೊಂಡೆ ಮಾತಾಡಲಿಕ್ಕೆ ಹೋಗಬಾರ್ದು ಅನಿಸ್ತದೆ. ಹಾಗೆ ಸ್ನೇಹಿತರೆ, Rahul Gandhi ಅವರ ಈ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಗೇನು ಅನಿಸ್ತದೆ? ಇದನ್ನು ನೀವು ಸರಿ ಅಂತೀರಾ ತಪ್ಪಂತೀರಾ ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಅದೇ ರೀತಿಯಲ್ಲಿ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.